ಸ್ನೇಹಿತರೆ, Putta Kanna ಮಕ್ಕಳು ಸೀರಿಯಲ್ನಲ್ಲಿ ಈಗ ಒಂದು ಕುತೂಹಲಕಾರಿ ಸಂಚಿಕೆಯಾಗಿದೆ. ಕಾಳಿ ಎಲ್ಲರ ಮುಂದೆ ಪಂಚಾಯತಿಯಲ್ಲಿ ನಾನು ಸಹನಾನ ತುಂಬ ಪ್ರೀತಿಸ್ತಾ ಇದ್ದೀನಿ, ಅವಳನ್ನು ನಾನು ಚಿಕ್ಕ ವಯಸ್ಸಿನಿಂದಲೂ ಪ್ರೀತಿಸ್ತಾ ಇದ್ದೀನಿ ಅಂತ ಎಲ್ಲ ಸತ್ಯ ಒಪ್ಕೋತಾನೆ. ಆದರೆ ಸಹನಾ ಮಾತ್ರ ಅದನ್ನ ಒಪ್ಕೋದಿಲ್ಲ. ನನಗೆ ಮೋಸ ಮಾಡಿಬಿಟ್ಟ ನನ್ನ ಸ್ನೇಹಿತ ಸ್ನೇಹಿತ ಅಂತ ಹೇಳ್ತಾ ನನಗೆ ಈ ರೀತಿ ಮಾಡಿಬಿಟ್ಟ ಅಂತ ಸಹನಾ ತುಂಬ ನೋವಿನಿಂದ ಕಣ್ಣೀರು ಹಾಕ್ತಾ ಮನೆಯಲ್ಲಿ ಇರ್ತಾಳೆ. ಆದರೆ ಕಾಳಿ ನನ್ನ ನಾ ಪ್ರೀತಿ ಮಾಡಿದ ಹುಡುಗಿಯೇ ನನ್ನೇ ನಂಬಲಿಲ್ಲ ಅಂಥೇಳಿ ಸಾಯೋದಕ್ಕೆ ಹೋಗ್ತಿರ್ತಾನೆ. ಸಾಯೋದಕ್ಕೆ ತೀರ್ಮಾನನೂ ಮಾಡಿರ್ತಾನೆ. ಆಗ ಕಂಟಿ ಅದೇ ಸಮಯಕ್ಕೆ ಬಂದು ಕಾಳಿಯನ್ನು ಕಾಪಾಡ್ತಾನೆ. ಆಗ ಕಂಟಿ ಹತ್ರ ಕಾಳಿ ಒಂದು ಮಾತು ತಗೊಂಡಿದ್ದಾನೆ, ನನ್ನ ಮತ್ತು ಸಹನಾ ಪ್ರೀತಿಯನ್ನು ನೀನು ಒಂದಾಗೋದಕ್ಕೆ ಸಹಾಯ ಮಾಡಬೇಕು, ನಾನು ಅವಳ ಜೊತೆ ಇರಬೇಕು, ಹಾಗೆ ನೀನು ಮಾಡಿದರೆ ನಾನು ಬದುಕ್ತೀನಿ, ಇಲ್ಲಾಂದರೆ ನಾನು ಸತ್ತು ಹೋಗ್ತೀನಿ, ನೀನು ಕೂಡ ನನ್ನ ನಂಬ್ತಾ ಇಲ್ಲ ಅಂತ ಕಾಳಿ ಹತ್ರ ಇಲ್ಲಿ ಕಾಳಿ ಕಂಟಿ ಹತ್ರ ಬೇಡ್ಕೋತಿದ್ದಾನೆ. ಆಗ ಕಂಟಿ, ನಿನ್ನ ಪ್ರೀತಿ ನಿಜವಾದೇ ಆಗಿದ್ದರೆ, ದಿಟಾನೇ ಆಗಿದ್ದರೆ ನಾನು ನಿನ್ನ ಪ್ರೀತಿಗೆ ಸಹಾಯ ಮಾಡ್ತೀನಿ, ನಿಂದು ಮತ್ತು ಸಹನಾಗೆ ಮದುವೆ ಆಗೋ ರೀತಿ ನಾನು ಮಾಡ್ತೀನಿ ಅಂತ ಇಲ್ಲಿ ಕಂಟಿ ಮಾತು ಕೊಟ್ಟಿದ್ದಾನೆ. ಅದೇ ಪ್ರಕಾರವಾಗಿ ಸಹನಾ ಮತ್ತು ಕಾಳಿ ಮದುವೆ ಆಗತ್ತಾ ಅಂತ ಕಾದು ನೋಡೋಣ. ಈಗ ಬಿಟ್ಟಿರೋ ಪ್ರೋಮೋ ಪ್ರಕಾರ ನಾವು ಇಲ್ಲಿ ನೋಡ್ಬೋದು, ಸಹನಾ ಮತ್ತು ಕಾಳಿ ಮದುವೆ ಆಗೋ ಒಂದು ಚಿಕ್ಕ ಪ್ರೋಮೋ ಹೊರಗೆ ಬಂದಿದೆ. ಆದ್ದರಿಂದ ಸಹನಾ ಮತ್ತು ಕಾಳಿ ಮದುವೆ ಆಗತ್ತ ಕಾ ಸಹನಾ ಮಾತ್ರ ಒಪ್ಕೋತಾ ಇಲ್ಲ. ಆದರೆ ಕಾಳಿ ಆತ್ಮಹತ್ಯೆಗೆ ಪ್ರಯತ್ನ ಮಾಡ್ತಿ ಮಾಡಿದ್ದ ಅನ್ನೋ ಸತ್ಯ ಮನೆಯವರಿಗೆ, ಸಹನಾ ಮನೆಯವರಿಗೆ ಎಲ್ಲರಿಗೂ ಗೊತ್ತಾಗಿದೆ. ಈಗ ಮುಂದೆ ಏನಾಗುತ್ತೆ ಈ ಕತೆ ತುಂಬ ಕ್ಯೂರಿಯಾಸಿಟಿ ಇದೆ. ಈ ಕತೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.